ವೈದ್ಯರ ನಿರ್ಲಕ್ಷ್ಯದಿಂದ ಹಸುಗೂಸು ಸಾವನ್ನಪ್ಪಿದೆ ಅನ್ನುವ ಆರೋಪ ಕೇಳಿಬಂದಿದೆ. ಹನ್ನೆರಡು ಗಂಟೆಗಳ ಕಾಲ ನೋವು ತಿಂದರೂ ಕೂಡ ಹಸುಗೂಸು ಬದುಕೋದಕ್ಕೆ ಸಾಧ್ಯ ಆಗಲಿಲ್ಲ. ರಾಯಚೂರಿನ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ಮಗು ಸಾವನ್ನಪ್ಪಿದೆ ಅಂತ ಕುಟುಂಬಸ್ಥರು ಆರೋಪ ಮಾಡ್ತಿದ್ದಾರೆ. ಸರಿಸುಮಾರು ಹನ್ನೆರಡು ಗಂಟೆಗಳ ಕಾಲ ಮಗು ನೋವು ತಿಂದಿತ್ತು, ಆದರೂ ಕೂಡ ಮಗುವನ್ನ ಉಳಿಸಿಕೊಡೋದಕ್ಕೆ ವೈದ್ಯರ ಕೈಯಲ್ಲಿ ಸಾಧ್ಯ ಆಗಿಲ್ಲ. ರಾಯಚೂರಿನ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಎಡವಟ್ಟಾಗಿರೋದು. ನೋವು ತಾಳದೆ ಸಿಸೇರಿಯನ್ ಮಾಡುವಂತೆ ಗರ್ಭಿಣಿ ಬೇಡ್ಕೊಂಡ್ರು. ಬೆಳಗ್ಗೆಯಿಂದ ರಾತ್ರಿ ಹತ್ತು ಗಂಟೆ ಆದರೂ ಡೆಲಿವರಿ ಮಾಡಲೇ ಇಲ್ಲ. ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಅಂತಂದ್ರು ಡೆಲಿವರಿನೇ ಮಾಡ್ತಾ ಇಲ್ಲ. ಆಮೇಲೆ ಸಿಸೇರಿಯನ್ ಆದರೂ ಮಾಡಿ ಮಗುನ್ ತೆಗೀರಿ ಅಂತಂದ್ರು. ಆಮೇಲೆ ಸಿಸೇರಿಯನ್ ಮುಖಾಂತರ ಮಗುವನ್ನು ತೆಗೆದ್ರೆ ವೈದ್ಯರ ನಿರ್ಲಕ್ಷ್ಯದಿಂದ ನವಜಾತ ಶಿಶು ಸಾವನ್ನಪ್ಪಿದೆ ಅನ್ನೋ ಆರೋಪ ಕೇಳಿಬಂದಿದೆ. ನಿರ್ಲಕ್ಷ್ಯ ತೋರಿರುವ ವೈದ್ಯರ ವಿರುದ್ಧ ಕ್ರಮಕ್ಕೆ ಕುಟುಂಬಸ್ಥರು ಆಗ್ರಹಿಸ್ತಿದ್ದಾರೆ. ಇಲ್ಲ ಅಂತಂದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಹೊಟ್ಟೆ ನೋವು ಅಂತಂದ್ರೆ ರಾತ್ರಿ ಬಂದು ಸಿಸೇರಿಯನ್ ಮಾಡ್ತಾರೆ ಅಂತಂದ್ರೆ ಅದೆಂಥ ಡಾಕ್ಟ್ರಪ್ಪ.
ಮಗಳಾಗ್ಬೇಕು ಸಂಜೆ ತನಕ ಅವರು ನಾವು ಸಿದ್ರಿಂಗ್ ಮಾಡಂದಂಗೆಲ್ಲ ಎರಡುವರೆಲಿಂದನೂ ಕೇಳೀವಿ, ಸಿದ್ರಿಂಗ್ ಮಾಡಿರಿ ಅಂತಂದು ನಮ್ಮ ಅಳಿಯ ಹೋಗಿ ಹೋಗಿ ಕೇಳ್ಯಾನ. ಕೇಳಿದ್ರನ್ನ ನಮ್ಮ ಅಳಿಯಾಗೆ ಅವ್ರು ಏನಂತಾರೆ, ನಾರ್ಮಲ್ ಆತದಂತ ಹೇಳಿದ್ರೆ ನಿಮ್ಗೆ ಸ್ವಲ್ಪನ ಅರ್ಥ ಆತದ ಇಲ್ಲ ಅಂತ ಹೇಳಿದ್ರು. ಹೇಳಿದ ಮೇಲೆ ಹಂಗೆ ತಡ ಮಾಡಿ ಏನು ಮಾಡಿದ್ರು, ನಾವೇನಂದ್ವಿ, ನೋವಿಗೆ ಸೂಜನ್ನ ಮಾಡಿರಿ ಹೆಂಗಾದ್ರನ್ನ ಆತದೇನೋ, ಇಷ್ಟು ನೋವು ಇದಾವ ನೋವಿಲ್ಲ ಅಂತ ಹೇಳ್ತೀರಿ ನೀವು ಅಂತಂದ್ವಿ. ನಾವ ನೀವ ಮಾಡೋರು, ನೀನೇ ಮಾಡು ಹಂಗಾರೆ ಅಂತ ಕೇಳಿದ್ರು ಅವರು. ಕೇಳೋಣ ನಾವು ಸುಮ್ಮನೆ ಆಗಿಬಿಟ್ಟಿವಿ. ಸುಮ್ಮನೆ ಆಗೋಣ ಏನು ಮಾಡಿದ್ರು, ನಾ ಮತ್ತೆ ಲಾಸ್ಟಿಗೆ ಏನು ಮತ್ತೆ ನೋವು ಚಾಲು ಆದವು, ನೋವು ಚಾಲು ಆಗ್ಯಾವಪ್ಪ ಯಾಕೆ ಸುಮ್ಮನೆ ಆಕೆ ಮಾಡ್ಸ್ಯಂತೀನಿ ಅಂತಾಳೆ ಮಾಡ್ಸ್ಕೊಂಬಿಡವ್ಲೆ ಅಂತಂದರೆ ನಮ್ಮ ಅಳಿಯ ಏನಂದ, ನೀ ಸಿದ್ರಿಂಗಿಗೆ ನಾನು ಸೈನ್ ಮಾಡಿಬಿಡ್ತೀನಿ ನೀವು ಮಾಡಿಬಿಡ್ರಿ ಅಂತಂದು ಹೋದ. ಹೋದರೆ ಅವರು ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಮತ್ತೆ ಒಳಗಡೆ ಗಂಡಸ ಮಗ ಹೊಟ್ಟೆ ಒತ್ತಿ ಒತ್ತಿ ಹ್ಞೂ ಬ್ಯಾನೆ ಕೊಡು, ಹ್ಞೂ ಬ್ಯಾನೆ ಕೊಡು ಅಂತ ನಮ್ಮ ತಂಗಿ. ಅಂದರೆ ಹ್ಞೂ ಇರ್ಲ ಅಂತಂದು ನಾನು ಒಲ್ಲೆ, ನನಗೆ ನಾರ್ಮಲ್ ಬೇಕಿಲ್ರಿ, ನನಗೆ ಸಿದ್ರಿಂಗ್ ಮಾಡಿಬಿಡ್ರಿ, ನನಗೆ ನೋವು ಆಗ್ಯದ, ನನಗೆ ಬಾಧ ಆಗ್ಯದ ಜಾಸ್ತಿ ಅಂತ ನಮ್ಮ ಹುಡುಗಿ ಅಂದಂಗೆಲ್ಲ ಗಂಡು ಮಕ್ಕಳು ಒತ್ತಿ ಕೇಸಿ ಏನು ಮಾಡ್ಯಾರ, ಕೂಸನ್ನ ಹೊಟ್ಟೆ ಒಳಗಡೆನೆ ಸಾಯಿಸ್ಬಿಟ್ಟಾರ. ಸಾಯ್ಸಿದ ಮೇಲೇ ಆಪ್ರೇಷನ್.
ಅವತ್ತು ಅಡ್ಮಿಷನ್ ಮಾಡ್ಕೊಂಡು ವೇಟ್ ಮಾಡಿರಿ, ನಾವು ಡೆಲಿವರಿ ಮಾಡ್ತೀವಿ ಅಂತ ಹೇಳಿದ್ರು. ನಾವು six o'clock morning eight o'clock pain ಕಾಣಿದ್ದು. ಕಂಡುಗಳಿಗೆ ಆಗ್ಬೋದಂತ ನಾವು ಹತ್ತು ಗಂಟೆ ತನಕ ಸುಮ್ಮನೆ ಇದ್ವಿ. ಹತ್ತು ಗಂಟೆ ಆದಮೇಲೆ ಏನಾಯಿತು, ಫುಲ್ ಪೇನ್ ಕಾಣಿತ್ತು. ಪೇನ್ ಕಂಡ ಮ್ಯಾಗ ಏನಾಯಿತು, ಇದು ನಾರ್ಮಲ್ ಆಗೋ ಚಾನ್ಸಸ್ ಇಲ್ಲ, ಹೆಣ್ಮಗಳು ಭಾಳ ತ್ರಾಸು ಪಡ್ತಿದ್ದಾಳೆ, ಹಂಗಾಗಿ ನಾವು ಸಿಸೇರಿಯನ್ ಮಾಡಿರಿ ಅಂತ ನಾವು ಡಾಕ್ಟ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ವಿತ್ ಸಿಗ್ನೇಚರು ಮಾಡಿದ್ವಿ, ಪರ್ಮಿಷನ್ ತೊಗೊಳ್ರಿ ನಮ್ಮದು ಅಂತ ಸಿಗ್ನೇಚರು ಮಾಡಿದ್ವಿ. ಆದ್ಮ್ಯಾಗ ಯಾಗ ನವನೀತಾ ಮೇಡಮ್ ಅಂತ, ನವನೀತಾ ಮೇಡಮ್ ಆಯ್ತು ನಾನು ಈಗ ಮಾಡ್ತೀನಿ ಆಗ ಮಾಡ್ತೀನಿ, ಇನ್ನೂ ಒಂದು ತಾಸು ಬಿಟ್ಟು ಬನ್ನಿ, ಎರಡು ತಾಸು ಬಿಟ್ಟು ಬನ್ನಿ, ನಾನು ಈಗ ಚೆಕ್ ಮಾಡಿದ್ದೀನಿ ಅಂತ ಬರೇ ರೀಸನ್ ಹೇಳ್ಕ್ಯಂತ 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 ನೈಟ್ ಹತ್ತು ತನಕ ಮಾಡಿದ್ವಿ.
ನೀಲ್ಕಂಠ ಸ್ವಾಮಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ, ನನ್ನ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನೀಲ್ಕಂಠ ಸ್ವಾಮಿ, ಯಾಕಿಷ್ಟು ನಿರ್ಲಕ್ಷ್ಯ ಅಂತ ಹಸುಗೂಸಿನ ವಿಚಾರದಲ್ಲಿ, ಸಿಸೇರಿಯನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಥವಾ ನಾರ್ಮಲ್ ಡೆಲಿವರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾಕೆ ವೈದ್ಯರು ಆ ಮಗು ಸಾಯೋವರೆಗೂ ಸುಮ್ಮನೆ ಕೂತ್ಕೊಂಡ್ರು? ಏನ್ ಆರೋಪ ಕೇಳಿ ಬಂದಿದೆ, ಏನ್ ಘಟನೆ ನೀಲ್ಕಂಠ ಸ್ವಾಮಿ?
ನಿಜ ಪ್ರಣೋತ್, ಏನು ರಾಜ್ಯದಲ್ಲಿ ಈಗಾಗಲೇ ಗರ್ಭಿಣಿಯರು ಮತ್ತು ಬಾಣಂತಿಯರು ಮಕ್ಕಳಿಗೆ ಹಸುಗೂಸುಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಘಟನೆಗಳು ಜರುಗಿತ್ತು. ಅದಾದ ನಂತರ ಏನು ವೈದ್ಯರುಗಳು ಎಚ್ಚೆತ್ಕೊಂಡಿದ್ದಾರೆ ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ಈ ಒಂದು ಘಟನೆ ನೋಡಿದಂತ ಸಂದರ್ಭದಲ್ಲಿ ವೈದ್ಯರು ತಮ್ಮ ನಿರ್ಲಕ್ಷ್ಯವನ್ನ ಮುಂದುವರಿಸಿದಾರಾ ಅನ್ನೋ ಅನುಮಾನಗಳು ಕಾಡ್ತಾ ಇದೆ. ಯಾಕಂತಂದ್ರೆ ಈಗ ಕುಟುಂಬಸ್ಥರು ಮಾಡ್ತಾ ಇರುವ ಆರೋಪ ಏನಂತಂದ್ರೆ, ಏನು ಈ ಕುಟುಂಬ ಏನಿದೆ ರಾಯಚೂರು ತಾಲೂಕಿನ ಬೈಲ್ಮಚಡನ ಗ್ರಾಮದಿಂದ ಜನವರಿ ಐದರಂದು ಬಂದು ತಾಯಿ ಮಕ್ಕಳ ಆಸ್ಪತ್ರೆ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಗೆ ಬಂದು ಜಾಯ್ನ್ ಆಗಿರ್ತಾರೆ ಮಧ್ಯಾಹ್ನ ಎರಡು ಗಂಟೆಗೆ. ತದನಂತರ ಬೆಳಿಗ್ಗೆ ಆರು ಗಂಟೆಗೆ ಅಂದ್ರೆ ಮಾರನೇ ದಿನ ಆರು ಗಂಟೆ ಹತ್ತು ಗಂಟೆಗೆ ಈ ಒಂದು ಮಹಿಳೆಗೆ ನೋವು ಕಾಣಿಸ್ಕೊಳ್ಳುತ್ತೆ. ಆಗ ವೈದ್ಯರಿಗೆ ಹೇಳ್ತಾರೆ ನನ್ ನೋವು ಕಾಣಿಸ್ಕೊಂಡಿದೆ ಅಂತಂದು. ಆವಾಗ ವೈದ್ಯರು ಬಾಣಂತನ ಮಾಡ್ಬೇಕಾಗಿತ್ತು, ಹೆರಿಗೆ ಮಾಡ್ಬೇಕಾಗಿತ್ತು. ಆದ್ರೆ ಅವ್ರು ಇನ್ನೂ ನಾ ಸಹಜ ಹೆರಿಗೆ ಆಗುತ್ತೆ ಅನ್ನೋ ಒಂದು ಮಾತ್ ಏನೋ ಮಾತನ್ನ ಹೇಳ್ಬಿಟ್ಟು ರಾತ್ರಿ ಹತ್ತು ಗಂಟೆವರೆಗೂ ಕಾಯ್ತಾರೆ. ಅಂದ್ರೆ ಹನ್ನೆರಡು ಗಂಟೆಗಳ ಕಾಲ ಆ ಒಂದು ಗರ್ಭಿಣಿ ಮಹಿಳೆ ನೋವನ್ನು ತಿಂದಿರ್ತಕ್ಕಂಥದ್ದು. ಆ ಒಂದು ನೋವು ತಿಂದಂತ ಸಂದರ್ಭದಲ್ಲಿ ಆಕೆಗೆ ಜೀವ ಹೋದಂತ ಪ್ರಸಂಗಗಳು ಕೂಡ ಬಂದಿರ್ತಕ್ಕಂಥ, ಅಂದ್ರೆ ಅಷ್ಟು ನೋವನ್ನ ಅನುಭವಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮಹಿಳೆನೇ ಕೇಳಿದ್ರೆ ಸ್ವತಃ ಮಹಿಳೆ ನನಗೆ ನೋವು ತಡೆಯಕ್ಕಾಗ್ತಿಲ್ಲ, ಸಿಸೇರಿಯನ್ ಮಾಡಿ ಅಂತ ಹೇಳ್ತಾರೆ. ಕುಟುಂಬಸ್ಥರು ಕೂಡ ಸಹಿ ಮಾಡ್ಕೊಡ್ತಾರೆ ಸಿಸೇರಿಯನ್ ಮಾಡಿ ಅಂತ. ಆದ್ರೂ ಕೂಡ ವೈದ್ಯರು ಸಹಜ ಹೆರಿಗೆ ಮಾಡ್ತೀವಿ ಅಂತ ರಾತ್ರಿ ಹನ್ನೆರಡು ಗಂಟೆವರೆಗೂ ಕಾಯಿಸಿ ತದನಂತರ ಆಪರೇಷನ್ ಥಿಯೇಟರ್ಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಸಿಸೇರಿಯನ್ ಮಾಡ್ತಾರೆ. ಆಗ ಮಗು ಏನೋ ಏನು ಹೆರಿಗೆ ಆಗೋ ಸಂದರ್ಭದಲ್ಲಿ ಮೃತಪಟ್ಟಿರುತ್ತೆ. ಆಗ ಕುಟುಂಬಸ್ಥರಿಗೆ ಮೃತಪಟ್ಟಿರೋ ಮಗುವನ್ನ ಕೈಲಿಡ್ತಾರೆ. ಇದರಿಂದ ಅಸಮಾಧಾನಗೊಂಡಿರ್ತಕ್ಕಂತಹ ಕುಟುಂಬಸ್ಥರು ಇದೀಗ ವೈದ್ಯರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ದೂರನ್ನ ನೀಡಿರ್ತಕ್ಕಂಥದ್ದು, ಏನೋ ಡಿ ಎಚ್ ಅವ್ರಿಗೂ ಕೂಡ ದೂರನ್ನ ಕೊಟ್ಟಿರ್ತಕ್ಕಂಥದ್ದು. ಯಾಕೆ ಇಷ್ಟು ನಿರ್ಲಕ್ಷ್ಯ ಅಂದ್ರೆ ಈ ಒಂದು ಮಹಿಳೆ ಬರೋಕ್ಕಿಂತ ಮೊದಲು ಎರಡ್ ಮೂರು ಹೆರಿಗೆಯನ್ನ ಮಾಡ್ತಾರೆ, ಆದ್ರೆ ಈಗೀಗ ಯಾಕೆ ಮಾಡಿಲ್ಲ, ಬೇಕು ಅಂತಾನೆ ನನ್ನ ಏನೋ ಮಗುವನ್ನ ಕೊಂದಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪವನ್ನು ಕೂಡ ಇಲ್ಲಿ ಕುಟುಂಬಸ್ಥರು ಮಾಡ್ತಾ ಇರ್ತಕ್ಕಂಥದ್ದು. ಈಗ ಡಿ ಎಚ್ ಅವರು ಕೂಡ ತನಿಖೆ ತೆಗೆದುಕೊಂಡಿರ್ತಕ್ಕಂಥದ್ದು, ತಪ್ಪಿತಸ್ಥ ವೈದ್ಯರ ವಿರುದ್ಧ ಕ್ರಮ ಕೈಗೊಳ್ತೇನೆ ಅನ್ನೋ ಒಂದು ಮಾತನ್ನ ಕೂಡ ಹೇಳಿರ್ತಕ್ಕಂಥದ್ದು. Pranoth.
Okay, thank you Neelkanth Swamy ಮಾಹಿತಿಗೆ.